ಓಂ ಶಾಂತಿ. ಇಂದಿನ ಮುರಳಿಯ ಗೀತಾಗಿದೆ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನಿಂದ ಬಾಬಾ ಅವರು ತಿಳಿಸ್ತಿದ್ದಾರೆ, ಮಧುರ ಮಕ್ಕಳೇ, ಬೇಹದ್ದಿನ ತಂದೆಯ ಜೊತೆ ಪ್ರಯಾಣಿಕರಾಗಿರಿ, ಆಗ ಪೂರ್ಣ ಶಕ್ತಿಯು ಸಿಗುವುದು, ಮಾಯೆಯ ಮೇಲೆ ವಿಜಯವಾಗುತ್ತಾ ಹೋಗುವುದು. ನಮಗೆ ತಂದೆಯವರು ಹೇಳ್ತಿದ್ದಾರೆ ಹೆಡ್ಲೈನ್ಸ್ ಅಲ್ಲಿ, ಆ ಬೇಹದ್ದಿನ ತಂದೆಯ ಜೊತೆ ನಾವು ಪ್ರಯಾಣಿಕರಾಗಿರ್ಬೇಕು. ಲೌಕಿಕದ ಅನ್ಯ ಮನುಷ್ಯರು ಅಥವಾ ಸಂಬಂಧಿಕರ ಜೊತೆ ಅಲ್ಲ, ನಾವು ತಂದೆಯ ಜೊತೆ ಪ್ರಯಾಣಿಕರಾಗಿರ್ಬೇಕು. ಅಂದ್ರೆ ಚ ತಂದೆಯನ್ನ ಸಾಥಿ ಮಾಡಿಕೊಂಡು ಪ್ರಯಾಣವನ್ನ ಸಾಗಿಸಬೇಕು. ಆವಾಗ ಪೂರ್ಣವಾದ ಶಕ್ತಿಯು ನಮ್ಗೆ ಸಿಗುತ್ತದೆ. ಯಾಕಂದ್ರೆ ನಾವು ಮಾಯೆಯ ವಶ ವಶ ಆಗುವುದಿಲ್ಲ ಅಲ್ವಾ? ಮಾಯೆಯ ಜೊತೆ ವಿಜಯವನ್ನ ಪಡೀತೀವಿ. ಪ್ರಶ್ನೆ ಆಗಿದೆ, ತಂದೆಯ ಬಳಿ ಯಾವ ಮುಖ್ಯ ಅಥಾರಿಟಿ ಇದೆ, ಅದರ ಚಿಹ್ನೆ ಏನು? ಅದಕ್ಕೆ ತಂದೆಯವರು ಉತ್ತರ ಕೊಡ್ತಿದ್ದಾರೆ, ತಂದೆಯ ಬಳಿ ಮುಖ್ಯವಾಗಿ ಜ್ಞಾನದ ಅಥಾರಿಟಿ ಇದೆ, ಜ್ಞಾನ ಸಾಗರನಾಗಿದ್ದಾರೆ. ಅದರಿಂದ ನೀವು ಮಕ್ಕಳಿಗೆ ವಿದ್ಯೆಯನ್ನು ಓದಿಸುತ್ತಾರೆ, ತಮ್ಮ ಸಮಾನ ಜ್ಞಾನಪೂರ್ಣರನ್ನಾಗಿ ಮಾಡುತ್ತಾರೆ. ನಿಮ್ಮ ಬಳಿ ವಿದ್ಯೆಯ ಗುರಿ ಧೈರ್ಯವಿದೆ, ವಿದ್ಯೆಯಿಂದಲೇ ನೀವು ಶ್ರೇಷ್ಠ ಪದವಿಯನ್ನ ಪಡೆಯುವಿರಿ. ನಮಗೆ ತಂದೆಯವರು ತಿಳಿಸ್ತಿದ್ದಾರೆ, ತಂದೆಯವರಿಗೆ ಹೈಯೆಸ್ಟ್ ಅಥಾರಿಟಿ ತಂದೆಯವರಲ್ವಾ? ಅಂತಹ ಒಂದು ಹೈಯೆಸ್ಟ್ ಅಥಾರಿಟಿ ಮುಖ್ಯವಾಗಿ ಯಾವ್ದ್ರ ಮೇಲೆ ಇದೆ? ತಂದೆಯವರ ಹತ್ರ ಇರುವ ಹೈಯೆಸ್ಟ್ ಅಥಾರಿಟಿ ಆಗಿದೆ, ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ತಂದೆ ಬಿಟ್ಟು ಬೇರೆ ಯಾರಿಗೂ ಸತ್ಯವಾದ ಜ್ಞಾನದ ಪರಿಚಯ ಇಲ್ಲ ಅಲ್ವಾ? ಸೊ ಅವರ ಅವರೊಬ್ಬರ ಹತ್ರನೇ ಅದು ಇದೆ. ಸತ್ಯವಾದ ಜ್ಞಾನ ಅಂದಾಗ ಅದ್ರ ಮೇಲೆ ಅಥಾರಿಟಿ ಕೂಡ ಸಂಪೂರ್ಣವಾಗಿ ಅವರಿಗೆ ಸಿಗುತ್ತೆ ಅಲ್ವಾ? ಸೊ ತಂದೆಗೆ ಅಂತಹ ಅಥಾರಿಟಿ ಇದೆ ಸತ್ಯವಾದ ಜ್ಞಾನದ ಮೇಲೆ. ಮತ್ತೆ ತಂದೆಯವರು ತಿಳಿಸ್ತಿದ್ದಾರೆ, ನೀವು ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ಬೇಕು, ತಂದೆಯ ಸಮಾನ ಜ್ಞಾನಪೂರ್ಣರಾಗಿ ಆಗಬೇಕು. ಈಗ ತಂದೆಯವರು ನಮ್ಗೆ ಏನೇನ್ ಜ್ಞಾನ ತಿಳಿಸ್ತಾರೆ? ಆತ್ಮದ ಪ್ರಯಾಣ ಬಗ್ಗೆ ತಿಳಿಸ್ತಾರೆ, ಆತ್ಮದ ಪರಿಚಯ, ಪರಮಾತ್ಮನ ಪರಿಚಯ, ಮೂರು ಕಾಲದ ಬಗ್ಗೆ ತಿಳಿಸ್ತಾರೆ. ಆತ್ಮದ ಬೇರೆ ಬೇರೆ ಸ್ಥಿತಿಗಳು ಹೇಗೆ ಅದು ಪಾಂಚ್ ಸ್ವರೂಪಲ್ಲಿ ತಂದೆಯವರು ತಿಳಿಸ್ತಾರೆ, ಬೇರೆ ಬೇರೆ ಸ್ಟೇಜಸ್ ಅಲ್ಲಿ ಆತ್ಮ ಹೇಗೆ ಪ್ರಯಾಣ ಮಾಡುತ್ತೆ ಅಂತ. ಮತ್ತೆ ಈ ಆ ಜನನ ಮರಣದ ಚಕ್ರದಿಂದ ಆಚೆ ಬರೋದು ಹೇಗೆ, ಮುಕ್ತಿ ಜೀವನ್ ಮುಕ್ತಿ ಪಡೆಯೋದು ಹೇಗೆ, ಇಂತಹ ನಿಗೂಢ ರಹಸ್ಯಗಳನ್ನ ತಂದೆಯವರು ತಿಳಿಸ್ತಾರೆ ಅಲ್ವಾ? ಇಂತಹ ಜ್ಞಾನ ಬೇರೆ ಎಲ್ ಯಾರಲ್ಲೂ ಇಲ್ಲ. ಸೊ ನಾವುಗಳು ಕೂಡ ತಂದೆಯಿಂದ ಈ ಜ್ಞಾನವನ್ನ ಪಡೆದು ತಂದೆಯ ಸಮಾನ ಜ್ಞಾನಪೂರ್ಣರು ಆಗ್ಬೇಕು ಅಂತ ತಿಳಿಸ್ತಿದ್ದಾರೆ.
ಹ್ಮ್ ನಮ್ಮ ಹತ್ರ ಗುರಿ ಮತ್ತೆ ಉದ್ದೇಶ ಇದೆ, ಅದನ್ನ ತಲುಪಬೇಕು ಅನ್ನುವ ಧೈರ್ಯ ಸಾಹಸ ಕೂಡ ಇದೆ ಅಲ್ವಾ? ವಿದ್ಯೆಯಿಂದನೇ ಶ್ರೇಷ್ಠ ಪದವಿಯನ್ನ ಪಡೆಯಲು ಸಾಧ್ಯ. Because ಈಗ ಲೌಕಿಕದಲ್ಲಿ ಕೂಡ ನೋಡಿ, ಎಷ್ಟೇ ಇಂಟೆಲಿಜೆಂಟ್ ಆಗಿರ್ಲಿ, ಹಾರ್ಡ್ ವರ್ಕ್ ಆಗಿರ್ಲಿ, ಅವ್ರಿಗೆ ಎಜುಕೇಶನ್ ಇರಬೇಕು. ಎಜುಕೇಶನ್ ಇದ್ದಾಗ ಅವರು ಮ್ಯಾಕ್ಸಿಮಮ್ ಯುಟಿಲೈಸ್ ಮಾಡ್ಕೋತಾರೆ ಅವ್ರ ಧೈರ್ಯವನ್ನ ಅಥವಾ ಏನೋ ಹಾರ್ಡ್ ವರ್ಕ್ ಮಾಡುವ ಮೆಂಟಾಲಿಟಿಯಿಂದ. ಹಂಗೆ ಶ್ರೇಷ್ಠವಾಗಿ ಜೀವನದಲ್ಲಿ ಸಾಧನೆ ಮಾಡ್ತಾರೆ. ಅದೇ ತರ ಈ ಬೇಹದ್ದಿನಲ್ಲಿ ಕೂಡ ಅಷ್ಟೇ, ಈ ಬೇಹದ್ದಿನ ಜ್ಞಾನ ಕೊಡುವ ಆ ತಂದೆಯ ಬಗ್ಗೆ ಪರಿಚಯ ಇರಬೇಕು, ಅವರಿಂದ ಬೇಹದ್ದಿನ ಜ್ಞಾನವನ್ನ ತಗೋಬೇಕು. ಆವಾಗಲೇ ಶ್ರೇಷ್ಠ ಪದವಿ ಸಿಗುತ್ತೆ ಭವಿಷ್ಯದಲ್ಲಿ. ಮಾತೇಶ್ವರಿಯವರ ಮಧುರ ಮಹಾವಾಕ್ಯ: ಅರ್ಧ ಕಲ್ಪ ಜ್ಞಾನ ಬ್ರಾಹ್ಮಣರ ದಿನ ಮತ್ತು ಅರ್ಧ ಕಲ್ಪ ಭಕ್ತಿ ಅಂದ್ರೆ ಬ್ರಾಹ್ಮಣರ ರಾತ್ರಿ. ಈ ಟಾಪಿಕ್ ಬಗ್ಗೆ ಮಾತೇಶ್ವರಿ ಅವರು ವಿವರಣೆ ಕೊಟ್ಟಿದ್ದಾರೆ. ಅರ್ಧ ಕಲ್ಪವಾಗಿದೆ ಬ್ರಾಹ್ಮಣರ ದಿನ, ಅರ್ಧ ಕಲ್ಪವಾಗಿದೆ ಬ್ರಾಹ್ಮಣರ ರಾತ್ರಿ. ಈಗ ರಾತ್ರಿ ಪೂರ್ತಿಯಾಗಿ ಹಗಲು ಬರಬೇಕಾಗಿದೆ. ಈಗ ಮ ಪರಮಾತ್ಮ ಬಂದು ಅಂಧಕಾರವನ್ನು ಅಂತ್ಯಮಾಗಿ ಬೆಳಕಿನ ಆರಂಭ ಮಾಡುತ್ತಾರೆ. ಜ್ಞಾನದಿಂದ ಬೆಳಕು, ಭಕ್ತಿಯಿಂದ ಅಂಧಕಾರ. ಗೀತೆಯಲ್ಲಿಯೂ ಸಹ ಹೇಳುತ್ತಾರೆ, ಈ ಪಾಪದ ಪ್ರಪಂಚದಿಂದ ಎಲ್ಲಾದರೂ ದೂರ ಮನಸ್ಸಿಗೆ ಶಾಂತಿ ನೆಮ್ಮದಿ ಇರ ಇರುವ ಕಡೆಗೆ ಕರೆದುಕೊಂಡು ಹೋಗು. ಇದಾಗಿದೆ ನೆಮ್ಮದಿ ಇಲ್ಲದ ಜಗತ್ತು. ಸೊ ಮಾತೇಶ್ವರಿ ಅವರು ತಿಳಿಸ್ತಿದ್ದಾರೆ, ಇದು ತುಮ್ ಈ ಸ್ಟೇಟ್ಮೆಂಟ್ ಇದೆ ಅಲ್ಲ, ಆ ತುಂಬಾ ಮುರಳಿಗಳಲ್ಲಿ ಬಾಬಾ ಅವರು ತಿಳಿಸಿದ್ದಾರೆ. ಅರ್ಧ ಕಲ್ಪ ರಾತ್ರಿಯಾಗಿದೆ, ಅದು ಬ್ರಾಹ್ಮಣರ ರಾತ್ರಿ. ಅರ್ಧ ಕಲ್ಪ ಬ್ರಾಹ್ಮಣರ ದಿನ ಅಂತ ಹೇಳ್ತಾರೆ. ಅಂದ್ರೆ ಯಾವಾಗ ಜ್ಞಾನ ಇದೆ ಆವಾಗ ಬ್ರಾಹ್ಮಣರ ದಿನ, ಯಾವಾಗ ಭಕ್ತಿಯ ಮಾರ್ಗದಲ್ಲಿ ಎಲ್ಲರೂ ಇರ್ತಾರೆ ಅದು ಬ್ರಾಹ್ಮಣರ ರಾತ್ರಿಯಾಗಿದೆ. ಈಗಂತೂ ರಾತ್ರಿ ಪೂರ್ತಿ ಆಗಿ ಹಗಲು ಬರಬೇಕಾಗಿದೆ. ಯಾಕೆಂದ್ರೆ ಪರಮಾತ್ಮ ಬಂದಿದ್ದಾರೆ. ಬಂದು ಏನ್ ಮಾಡ್ತಿದ್ದಾರೆ? ಅಂಧಕಾರವನ್ನ ದೂರ ಮಾಡ್ತಿದ್ದಾರೆ. ಯಾವುದರ ಆಧಾರದಿಂದ? ಜ್ಞಾನದ ಆಧಾರದಿಂದ. ಸೊ ಜ್ಞಾನದ ಬೆಳಕನ್ನು ಕೊಡ್ತಾ ಇದ್ದಾರೆ, ಭಕ್ತಿಯ ಅಂಧಕಾರ ಹೋಗ್ತಾ ಇದೆ ಅಂತ ತಿಳಿಸ್ತಿದ್ದಾರೆ. ಮತ್ತೆ ಗೀತೆಯಲ್ಲಿ ಕೂಡ ಇದ್ರ ಬಗ್ಗೆ ಉಲ್ಲ ಇದ್ರ ಬಗ್ಗೆ ಹೇಳಿದ್ದಾರೆ. ಈ ಪಾಪದ ಪ್ರಪಂಚದಿಂದ ಎಲ್ಲಾದರೂ ದೂರ ಮನಸ್ಸಿಗೆ ಶಾಂತಿ ನೆಮ್ಮದಿ ಇರುವ ಕಡೆಗೆ ಕರೆದುಕೊಂಡು ಹೋಗು, ಇದಾಗಿದೆ ನೆಮ್ಮದಿ ಇಲ್ಲದ ಜಗತ್ತು ಅಂತ ಆಮ್ ಗೀತೆಯಲ್ಲಿ ಕೂಡ ವರ್ಣನೆ ಇದೆ ಅಂತ ತಿಳಿಸಿದ್ದಾರೆ. ಎಲ್ಲಿ ನೆಮ್ಮದಿ ಇಲ್ಲ, ಮುಕ್ತಿಯಲ್ಲಿ ಶಾಂತಿಯೂ ಇಲ್ಲ.
ನೆಮ್ಮದಿಯೂ ಇಲ್ಲ, ನೆಮ್ಮದಿಯೂ ಇಲ್ಲ. ಸೊ ಸತ್ಯಯುಗ ತ್ರೇತಾಯುಗದಲ್ಲಿ ಶಾಂತಿಯ ಜಗತ್ತು, ಯಾವ ಸುಖಧಾಮವನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅದರಿಂದ ಈಗ ನೀವು ಶಾಂತಿಯ ಜಗತ್ತಿಗೆ ಹೋಗು ಹೋಗುತ್ತು ಹೋಗುತ್ತಿದ್ದೀರಿ. ಅಲ್ಲಿ ಅಪವಿತ್ರತೆ ಆತ್ಮರು ಯಾರೂ ಹೋಗಲು ಸಾಧ್ಯವಿಲ್ಲ. ಅವರು ಅಂತ್ಯದಲ್ಲಿ ಧರ್ಮರಾಜನಿಂದ ಶಿಕ್ಷೆ ಅನುಭವಿಸಿ ಕರ್ಮ ಬಂಧನದಿಂದ ಮುಕ್ತರಾಗಿ ಶುದ್ಧ ಸಂಸ್ಕಾರಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ನೋಡಿ, ಮಾತೇಶ್ವರಿ ಅವರು ತಿಳಿಸಿದ್ದಾರೆ, ಎಲ್ಲಿ ನೆಮ್ಮದಿ ಇಲ್ಲ ಅಲ್ಲಿ ಬ ನೆಮ್ಮದಿ ಇಲ್ಲ ನೆಮ್ಮದಿ ಇಲ್ಲೂ ಇಲ್ಲ ಅಂದಾಗ ಅದು ರಾತ್ರಿಯಾಗಿದೆ ಅಲ್ವಾ? ಮುಕ್ತಿಯಲ್ಲಿ ಅಂತೂ ಶಾಂತಿ ಇರುತ್ತದೆ, ನೆಮ್ಮದಿನೂ ಇರುತ್ತದೆ. ಸತ್ಯುಗ ತ್ರೇತಾಯುಗದಲ್ಲಿ ಯುಗ ಸತ್ಯುಗ ತ್ರೇತಾಯುಗವನ್ನ ಶಾಂತಿಯ ಜಗತ್ತು ಅಂತ ಹೇಳಲಾಗುತ್ತೆ. ಯಾರು ಸುಖಧಾಮದಲ್ಲಿ ಅವನ್ನು ನೆನಪು ಮಾಡಿಕೊಳ್ಳುತ್ತಾರೆ ಅವರಿಗೆ ನೆಮ್ಮದಿ ಇರುತ್ತೆ ಮತ್ತೆ ಶಾಂತಿ ಕೂಡ ಇರುತ್ತೆ. ಈಗ ನೀವು ಶಾಂತಿಯ ಜಗತ್ತಿಗೆ ಹೋಗುತ್ತಿದ್ದೀರಾ ಅಂತ ಮಾತಾಶ್ರೀ ಅವರು ತಿಳಿಸ್ತಿದ್ದಾರೆ. ಯಾಕೆ? ನಾವೀಗ ತಂದೆಯ ಜ್ಞಾನವನ್ನ ಅರ್ಥಕೋತಾ ಇದೀವಿ ಅಲ್ವಾ, ಅದಕ್ಕೆ ಶಾಂತಿಯ ಪ್ರಪಂಚಕ್ಕೆ ಹೋಗ್ತೀರಾ. ಅಂತಹ ಶಾಂತಿಯ ಪ್ರಪಂಚದಲ್ಲಿ ಅಪವಿತ್ರ ಆತ್ಮರು ಇರಲು ಸಾಧ್ಯ ಇಲ್ಲ. ಸೊ ಅಂತಹ ಅಪವಿತ್ರ ಆತ್ಮಗಳಿಗೆ ಪ್ರಯಾಣ ಹೇಗಿರುತ್ತೆ? ಅವರು ಇಲ್ಲಿ ಇದ್ದು ಅಂತ್ಯದಲ್ಲಿ ಧರ್ಮರಾಜನ ಕಡೆಗೆ ಹೋಗಿ ಶಿಕ್ಷೆಯನ್ನ ತಿಂದು ಎಲ್ಲ ಕರ್ಮ ಬಂಧನಗಳಿಂದ ಮುಕ್ತಿಯನ್ನ ಹೊಂದು ಶುದ್ಧವಾದ ಸಂಸ್ಕಾರಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಈಗ ತಂದೆಯ ಜ್ಞಾನ ಸಿಕ್ಕಿದ ಮೇಲೆ ನಾವು ಆ ಕರ್ಮ ಬಂಧನಗಳಿಂದ ಮುಕ್ತಿ ಆಗೋದು ಹೇಗೆ ಅಂತ ತಂದೆಯವರು ತಿಳಿಸ್ತಾ ಇದ್ದಾರಲ್ಲ, ಆ ಮಾರ್ಗದಲ್ಲಿ ನಗಿತಾ ನಗಿತಾ ಲಾಸ್ಟ್ ಸ್ಟೇಜ್ ಬರೋಕ್ಕಿಂತ ಮುಂಚೆನೆ ನಾವು ಕರ್ಮ ಬಂಧನಗಳಿಂದ ಮುಕ್ತರಾಗಬೇಕು, ಮಾಯೆಯ ವಶೆಯಿಂದ ಮುಕ್ತರಾಗಬೇಕು. ಅದಕ್ಕೆ ತಂದೆಯವರು ನಿರಂತರ ಏನ್ ತಿಳಿಸ್ತಾರೆ, ಯಾವುದೇ ಕರ್ಮ ಮಾಡ್ಲಿ, ಯಾವ ಹೇಗಾದ್ರೂ ಇರ್ಲಿ, ನೀವು ತಂದೆಯ ನೆನಪು ನಿರಂತರ ಮಾಡ್ತಾ ಇರ್ಬೇಕು ಅಂತ ಅದಕ್ಕೆ ತಿಳಿಸೋದು. ಯಾಕಂದ್ರೆ ತಂದೆಯ ನೆನಪಿನಿಂದ ಏನಾಗುತ್ತೆ, ಕರ್ಮಗಳೆಲ್ಲ ಕಳೆದು ಹೋಗುತ್ತೆ, ಕರ್ಮ ಬಂಧನಗಳಿಂದ ಮುಕ್ತಿಯನ್ನ ಹೊಂದುತ್ತೀವಿ. ಯಾರು ಅಪವಿತ್ರತ ಅಪವಿತ್ರ ಆತ್ಮರಿರ್ತಾರೆ ಅವ್ರಿಗೆ ಈ ಮಾರ್ಗ ಗೊತ್ತಿರಲ್ಲ ಅಲ್ವಾ? ಅದಕ್ಕೆ ಏನಾಗುತ್ತೆ, ಆವಾಗ ಅವರು ಕರ್ಮ ಬಂಧನದಿಂದ ಮುಕ್ತಿ ಹೊಂದಬೇಕು ಅಂದ್ರೆ ಧರ್ಮರಾಜನ ಕಡೆಯಿಂದ ಶಿಕ್ಷೆಯನ್ನ ಅನುಭವಿಸ್ಬೇಕಾಗತ್ತೆ. ಆವಾಗ್ಲೇ ಕರ್ಮ ಬಂಧನದಿಂದ ಮುಕ್ತರಾಗುತ್ತಾರೆ ಮತ್ತೆ ಹ್ಮ್ ಆ ಶುದ್ಧ ಆಗಿ ಶುದ್ಧವಾದ ಸಂಸ್ಕಾರಗಳನ್ನ ಧಾರಣೆ ಮಾಡ್ಕೊಂಡು ಹೋಗೋಕೆ ಸಾಧ್ಯ ಆಗುತ್ತೆ.
ಮಮ್ಮ ಅವರು ತಿಳಿಸ್ತಿದ್ದಾರೆ, ಏಕೆಂದರೆ ಅಲ್ಲಿ ಅಶುದ್ಧ ಸಂಸ್ಕಾರ ಇರುವುದಿಲ್ಲ, ಪಾಪವಿರುವುದಿಲ್ಲ. ಯಾವಾಗ ಆತ್ಮ ತನ್ನ ನಿಜವಾದ ತಂದೆಯನ್ನು ಮರೆತು ಹೋಗುತ್ತದೆ, ಆಗ ಈ ಮರೆತು ಮರೆಸುವಂತಹ ಅನಾದಿ ಆಟ ಸೋಲು ಗೆಲುವಿನಿಂದ ಮಾಗಲ್ಪಟ್ಟಿದೆ. ಅದರಿಂದ ತಮ್ಮ ಈ ಸರ್ವಶಕ್ತಿವಂತ ಪರಮಾತ್ಮನ ಮೂಲಕ ಶಕ್ತಿಯನ್ನು ಪಡೆದುಕೊಂಡು ವಿಕಾರಗಳ ಮೇಲೆ ವಿಜಯ ಸಾಧಿಸಿ ಇಪ್ಪತ್ತೊಂದು ಜನ್ಮಗಳಿಗಾಗಿ ರಾಜ್ಯ ರಾಜ್ಯ ಭಾಗ್ಯ ಪಗೆ ಪಡೆಯುವಿರಿ. ಒಳ್ಳೆಯದು. ಓಂ ಶಾಂತಿ. ನೋಡಿ, ಮಮ್ಮ ಅವರು ತಿಳಿಸ್ತಿದ್ದಾರೆ, ಆ ಅಪವಿತ್ರ ಪ್ರಪಂಚದಲ್ಲಿ ಆ ಯಾರಿದ್ದಾರೆ ಅವರು ಪರಿವರ್ತನೆ ಆಗೋಕೆ ಏನು ಸಾಧನೆ ಆಗಿದೆ? ಅವ್ರಿಗೆ ಸಾಧನೆ ಆಗಿದೆ ಧರ್ಮರಾಜನವನ್ನ ಎದುರಿಸೋದು. ಅದರಿಂದ ಅವರು ಕರ್ಮ ಬಂಧನದಿಂದ ಮುಕ್ತರಾಗಿ ಶುದ್ಧವಾದ ಸಂಸ್ಕಾರಗಳನ್ನ ತಗೊಂಡು ಹೋಗೋಕೆ ಸಾಧ್ಯ. ಯಾಕಂದ್ರೆ ಅಶುದ್ಧ ಸಂಸ್ಕಾರಗಳು ಅಲ್ಲಿರೋಕೆ ಸಾಧ್ಯ ಇಲ್ಲ ಅಲ್ವಾ? ಆತ್ಮ ತನ್ನ ನಿಜವಾದ ತಂದೆಯನ್ನ ಮರೆತು ಹೋಗಿರುವ ಕಾರಣ ಇದೆಲ್ಲ ನಡೆಯುತ್ತೆ. ಅಂದ್ರೆ ತನ್ನ ಅಶುದ್ಧ ಸಂಸ್ಕಾರಗಳನ್ನ ಧಾರಣೆ ಮಾಡುತ್ತೆ. ಯಾಕಂದ್ರೆ ತಂದೆಯನ್ನ ಮರೆಯುತ್ತೆ, ತಂದೆಯಿಂದ ದೂರ ಆಗ್ತಾರಲ್ವಾ? ಅದರಿಂದ ಈ ಅನಾದಿ ಆಟದ ಸೋಲು ಗೆಲುವಿನ ಆ ಗೆಲುವಿನ ಈ ಮಾರ್ಗ ಏನಿದೆ ಅದು ನಿರಂತರ ನಗೀತಾ ಇರುತ್ತೆ. ಅದಕ್ಕೆ ಈಗ ಸರ್ವಶಕ್ತಿವಂತ ಆದ ಪರಮಾತ್ಮನ ಮೂಲಕ ಶಕ್ತಿಯನ್ನ ಪಡೆದು ವಿಕಾರಗಳ ಮೇಲೆ ವಿಜಯವನ್ನ ನಾವು ಈಗ್ಲೇ ಸಾಧಿಸ್ಬೇಕು. ಆವಾಗ ಧರ್ಮರಾಜನ ಶಿಕ್ಷೆ ಇರಲ್ಲ. ಶುದ್ಧವಾಗಿ ಆ ಶುದ್ಧವಾದ ಸಂಸ್ಕಾರಗಳನ್ನ ಧಾರಣೆ ಮಾಡಿ ನಾವು ಹೊಸ ಪ್ರಪಂಚಕ್ಕೆ ಹೋಗಲು ಸಾಧ್ಯ. ರಾಜ್ಯ ಭಾಗ್ಯವನ್ನು ಇಪ್ಪತ್ತೊಂದು ಜನ್ಮಗಳಿಗಾಗಿ ಪಗೆಯಲು ಪಗೆಯಲು ಸಾಧ್ಯ ಅಂತ ತಿಳಿಸ್ತಿದ್ದಾರೆ. ಅವ್ಯಕ್ತ ಸೂಚನೆಯಾಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯರಾಗಿ. ನಾವು ಆತ್ಮನಿಂದ ಮಾಗಿಸುವಂತಹ ಆ ಪರಮಾತ್ಮನಾಗಿದ್ದಾನೆ. ಮಾಗಿಸುವಂತವರು ಆಧಾರದಿಂದ ನಾವು ನಿಮಿತ್ತ ಮಾಗುವಂತವರಾಗಿದ್ದೇವೆ. ನೋಡಿ, ತಂದೆಯವರು ಇದು ಯಾವಾಗ್ಲೂ ಸ್ಮೃತಿ ಇಟ್ಕೋಬೇಕು ಅಂತಾರಲ್ಲ, ಟ್ರಸ್ಟಿ ಪನ್ ಅಂತ ಹೇಳ್ತಾರೆ. ಟ್ರಸ್ಟಿಯಾಗಿ ನಾವು ಮಾಡ್ತಾ ಇದ್ದೀವಿ ಅಷ್ಟೇ, ಮಾಗಿಸ್ತಾ ಇರೋದಂತೂ ಪರಮಾತ್ಮನೇ ಆಗಿದ್ದಾರೆ. ಇದು ನಿರಂತರ ಸ್ಮೃತಿಯಲ್ಲಿ ಇಟ್ಕೋಬೇಕು. ಆವಾಗ ಯಾವ ಕರ್ಮದ ಆ ಕರ್ಮ ಬಂಧನದ ಸೆಳೆತ ಆಗ್ಲಿ, ಆ ಕರ್ಮದ ರಿಲೇಟೆಡ್ ಸಂಕಲ್ಪಗಳ ಒಂದು ಸೆ ಸೆಳೆತ ಆಗ್ಲಿ, ಇದು ಯಾವುದು ಬರಲ್ಲ. ಅವರು ಮಾಗಿಸುವವನಾಗಿದ್ದಾನೆ, ನಾವು ನಗಿಸು ಅವರು ನಗಿಸುತ್ತಿದ್ದಾರೆ, ನಾವು ನಗೆಯುತ್ತಿದ್ದೇವೆ. ಪ್ರತಿ ಡೈರೆಕ್ಷನ್ನಲ್ಲಿ ನಾನು ಆತ್ಮನಾಗಿ ಸಂಕಲ್ಪ, ಮಾತು ಮತ್ತು ಕರ್ಮದಲ್ಲಿ ಸದಾ ಮಾಲೀಕ ಪ್ರತ್ಯಕ್ಷನಾಗಿದ್ದಾನೆ. ಆದರೆ ಅದಕ್ಕೆ ಮಾಲೀಕನ ಮುಂದೆ ಸದಾ ನಾವು ಆತ್ಮರು ಪ್ರತ್ಯಕ್ಷನಾಗಿದ್ದೇವೆ. ಸದಾ ಇದೇ ಕಂಬೈನ್ಡ್ ರೂಪದಲ್ಲಿರಲಿ. ನಮಗೆ ಬಾಬಾ ಅವರು ಅವ್ಯಕ್ತ ಸೂಚನೆಯಲ್ಲಿ ತಿಳಿಸ್ತಾ ಇದ್ದಾರೆ, ಮಾಡಿಸ್ತಿರೋದು ಪರಮಾತ್ಮ, ನಾನು ನಿಮಿತ್ತ, ನಾನು ಜಸ್ಟ್ ಇನ್ಸ್ಟ್ರುಮೆಂಟ್. ಹೀಗೆ ಹೇಗೆ ಈಗ ನಾವು ಒಂದು ಸಿಸರ್ ಅನ್ನ ತಗೊಂಡು ಆ ಏನಾದ್ರೂ ಒಂದು ಕರ್ಮ ಮಾಡ್ತೀವಲ್ಲ, ಲೈಕ್ ಮೇ ಬಿ ಬಟ್ಟೆಯನ್ನ ಸ್ಕೆಚಿಂಗ್ ಆಗಿ ಕಟ್ ಮಾಡ್ತಾ ಇದ್ದೀವಿ ಅಂತ ಅಂದ್ಕೊಳ್ಳಿ. ಆ ಸಿಸರಿನ ಮೂಲಕ ಬಟ್ಟೆಯನ್ನ ಕಟ್ ಮಾಡಿ ಸ್ಕೆಚ್ ಮಾಡಿ ಅದನ್ನ ನೀಟಾಗಿ ರೆಡಿ ಮಾಡ್ತೀವಿ, ಆ ಡ್ರೆಸ್ಸು ಚೆನ್ನಾಗಿ ಬರುತ್ತೆ. ಸೊ ಈಗ ಕ್ರೆಡಿಟ್ ಯಾರಿಗ್ ಹೋಗುತ್ತೆ? ಕಟ್ ಮಾಡಿದ ಸಿಸರ್ಗ ಅಥವಾ ಕಟ್ ಆ ಸಿಸರ್ ಅನ್ನ ಯೂಸ್ ಮಾಡ್ತಾ ಇರುವ ನಮ್ಗ? ಅದೇ ರೀತಿ ನಾನು ಒಂದು ಇನ್ಸ್ಟ್ರುಮೆಂಟ್, ನಾನು I am just a scissor, ಒಂದು ಡಿವೈಸ್ ಅಷ್ಟೇ. ಪರಮಾತ್ಮ ನನ್ನನ್ನ ಯೂಸ್ ಮಾಡ್ಕೊಂಡು ಈ ಕರ್ತವ್ಯವನ್ನ ಮಾಡಿಸ್ತಾ ಇದ್ದಾರೆ ಅನ್ನುವ ಒಂದು ಅನುಭವ ಆಗಿರ್ಬೇಕು. ಅನುಭವ ಆಗ್ಲಿಲ್ಲ ಅಂದ್ರೂ ಇನಿಷಿಯಲಿ ಆಗೋಕೆ ಒಂದ್ ಸ್ವಲ್ಪ ಕಷ್ಟ ಆಗ್ಬೋದು. ಅನುಭವ ಆಗ್ಲಿಲ್ಲ ಅಂದ್ರೂ ಜ್ಞಾನದ ಆಧಾರದಿಂದ ತಂದೆ ತಿಳಿಸಿದ್ದಾರೆ ಅಲ್ವಾ, ಅಂದ್ರೆ ಅದೇ ತಾನೇ ಸತ್ಯ ಅನ್ನುವ ಒಂದು ಸ್ಮೃತಿಯಲ್ಲಿದ್ದು ನಾವು ಕರ್ಮ ಮಾಡಿದಾಗ ಕರ್ಮ ಬಂಧನದಲ್ಲೂ ಸಿಕ್ಕಾಕೊಳ್ಳೋದಿಲ್ಲ, ಮತ್ತೆ ತುಂಬಾ ಹಲ್ಕಾಪನ್, ತುಂಬಾ ಲೈಟ್ ಫೀಲ್ ಆಗುತ್ತೆ, ನಮ್ಮ ಸ್ಥಿತಿಯನ್ನ ಚೆನ್ನಾಗಿ ಇಟ್ಕೊಳೋಕೆ ಸಾಧ್ಯ. ಸೊ ಮಾಡಿಸ್ತಿರೋದು ಕರ್ಮದಲ್ಲಿ ಸದಾ ಮಾಲೀಕ ಪ್ರತ್ಯಕ್ಷನಾಗಿದ್ದಾನೆ. ಈಗ ನಾನು ಹ್ಮ್ ತಂದೆಯ ಇನ್ಸ್ಟ್ರಕ್ಷನ್ ಅನುಸಾರ ಏನಾದ್ರೂ ಮಾಡ್ತಾ ಇದ್ದೀನಿ ಅಂದ್ರೆ ನಾ ನಾನು ಮಾಡ್ತಿರುವ ಪ್ರತಿಯೊಂದು ಕರ್ತವ್ಯದಲ್ಲಿ ಯಾರು ಪ್ರತ್ಯಕ್ಷ ಆಗ್ತಾರೆ? ತಂದೆನೇ ಪ್ರತ್ಯಕ್ಷ ಆಗ್ತಾರೆ. ಇದರ ಆಧಾರದಿಂದ ತಂದೆಯನ್ನ ಪ್ರತ್ಯಕ್ಷ ಮಾಡಲು ಸುಲಭ ಆಗುತ್ತೆ. ಧಾರಣೆಗಾಗಿ ಮುಖ್ಯ ಸಾರ ಮೊದಲನೆಯ ಪಾಯಿಂಟ್ ಆಗಿದೆ, ತಿನ್ನುವ ಕುಡಿಯುವ ಚೀಚಿ ಇಚ್ಛೆಗಳನ್ನು ಬಿಟ್ಟು ದೇಹಿ ಅಭಿಮಾನಿಯಾಗಿ ಸರ್ವಿಸ್ ಮಾಡಬೇಕಾಗಿದೆ. ನೆನಪಿನಿಂದ ಶಕ್ತಿಯನ್ನು ಪಡೆದು ನಿರ್ಭಯ ಮತ್ತು ಅಡೋಲ ಸ್ಥಿತಿಯನ್ನು ಮಾಡಿಕೊಳ್ಳಬೇಕಾಗಿದೆ. ಬಾಬಾ ಅವರು ತಿಳಿಸ್ತಿದ್ದಾರೆ, ತಿನ್ನೋದು, ಕುಡಿಯೋದು ಅಥವಾ ಒಳ್ಳೆಯ ಬಟ್ಟೆ ಹಾಕೋದು, ಈ ತರ ಏನು ಇಚ್ಛೆಗಳಿರುತ್ತೆ ಅದರಿಂದ ನಾವು ಭಿನ್ನ ಆಗ್ಬೇಕು. ಯಾಕಂದ್ರೆ ಅದು ನಮ್ಗೆ ದೇಹಾಭಿಮಾನದ ಕಡೆಗೆ ಸೆಳ್ಕೊಂಡು ಹೋಗುತ್ತೆ ಅಲ್ವಾ. ಬಟ್ ಬಾಬಾ ಹೇಳ್ಕೊಡೋದೇನು, ನಾವು ಎಂತಹ ಪುರುಷಾರ್ಥ ಮಾಡ್ಬೇಕು, ದೇಹಿ ಅಭಿಮಾನಿಗಳಾಗುವ ಪುರುಷಾರ್ಥ ಮಾಡ್ಬೇಕು, ಅಂದ್ರೆ ಸೋಲ್ ಕಾನ್ಶಿಯಸ್ ಆಗಿರ್ಬೇಕು. ಅದಕ್ಕೆ ಈ ಶರೀರದ ನಿಮಿತ್ತ ಇರುವ ಒಂದು ಅಟ್ರಾಕ್ಷನ್ಸ್ ಏನಿದೆ ಅಥವಾ ಸೆನ್ಸರಿ ಆ ಇಚ್ಛೆಗಳು ಏನಿದೆ ಅದರಿಂದ ನಾವು ದೂರ ಆಗುವ ಒಂದು ಪುರುಷಾರ್ಥ ಮಾಡಬೇಕು. ನೆನಪಿನಿಂದ, ತಂದೆಯವರ ನೆನಪಿನಿಂದ ಶಕ್ತಿಯನ್ನು ಪಡೆದು ನಿರ್ಭಯ ಮತ್ತು ಅಡೋಲ ಸ್ಥಿತಿಯನ್ನು ಮಾಡಿಕೊಳ್ಳಬೇಕಾಗಿದೆ. ಸೊ ಇದೆಲ್ಲ ಸೆನ್ಸರಿ ಇಚ್ಛೆಗಳ ಕಗೆಗೆ ಅಟ್ರಾಕ್ಷನ್ ಏನಿದೆ, ಇದೆಲ್ಲ ಮಾ ಇದೆಲ್ಲ ಮಾಯೆಯ ಪ್ರಭಾವ ಅಲ್ವಾ? ಸೊ ಅದರಿಂದ ದೂರ ಆಗ್ಬೇಕು. ಮಾಯೆಯ ಪ್ರಭಾವದಿಂದ ನಾವು ಭಿನ್ನ ಆಗ್ಬೇಕು ಅಂದಾಗ ನೆನಪಿನ ಶಕ್ತಿಯಲ್ಲಿ ಇದ್ದು ನಿರ್ಭಯ ಮತ್ತು ಅಗೋಲ ಸ್ಥಿತಿಯನ್ನ ಪ್ರಾಪ್ತಿ ಮಾಡ್ಕೋಬೇಕು. ಸೊ ನಿರಂತರ ತಂದೆಯ ನೆನಪಿನಲ್ಲಿ ಇದ್ದಾಗ ನಾವು ಆ ಸ್ಥಿತಿಯನ್ನ ಪ್ರಾಪ್ತಿ ಮಾಡ್ಕೊಳೋದು ಸಾಧ್ಯ. ಎರಡನೆಯ ಪಾಯಿಂಟ್ ಆಗಿದೆ, ಯಾರು ವಿದ್ಯೆಯಲ್ಲಿ ತೀಕ್ಷ್ಣ ಬುದ್ಧಿವಂತರಾಗಿದ್ದಾರೋ ಅವರಿಗೆ ಗೌರವ ಕೊಡಬೇಕಾಗಿದೆ. ಅಲೆದಾಡುತ್ತಿರುವ ಆತ್ಮಗಳಿಗೆ ಮಾರ್ಗವನ್ನು ತಿಳಿಸುವ ಯುಕ್ತಿಯನ್ನು ರಚಿಸಬೇಕಾಗಿದೆ. ಎಲ್ಲರ ಕಲ್ಯಾಣ ಆಗಬೇಕಾಗಿದೆ. ಈಗ ಕೆಲವರಿಗೆ ಆ ಸ್ವಲ್ಪ ಇಲ್ಲಿಟ್ರೇಟ್ ಅಥವಾ ಅನ್ಎಜುಕೇಟೆಡ್ ಯಾರು ಇರ್ತಾರೆ ಅಥವಾ ಅವರಿಗೆ ಚೆನ್ನಾಗಿ ಅಂದ್ರೆ ಸಂಸ್ಕಾರಗಳ ಧಾರಣೆಯಲ್ಲಿ ಒಂದ್ ಸ್ವಲ್ಪ ಕಡಿಮೆ ಇರೋವ್ರಿಗೆ ಆ ಎಜುಕೇಟೆಡ್ ಪೀಪಲ್ಗೆ ಹೇಗೆ ಮರ್ಯಾದೆ ಕೊಡ್ಬೇಕು ಅನ್ನೋದು ಬರಲ್ಲ. ಸೊ ಅಂಥದ್ದು ಅಂತ ವಿಷಯಗಳಿಗೆ ಬಾಬಾ ಅವರು ತಿಳಿಸ್ತಿದ್ದಾರೆ. ಯಾರು ವಿದ್ಯಾರ್ಥಿ ಅಂದ್ರೆ ಬುದ್ಧಿವಂತರು ಮತ್ತೆ ಎಜುಕೇಟೆಡ್ ಇರ್ತಾರೆ ಅವ್ರಿಗೆ ಗೌರವ ಕೊಡ್ಬೇಕು. ಮತ್ತೆ ತಂದೆಯವರು ತಿಳಿಸ್ತಿರುವ ಈ ಎಜುಕೇಶನ್ ಇದೆ ಏನಿದೆ, ಇದು ಲೌಕಿಕ ಬೆನಿಫಿಟ್ಗಾಗಿ ತಿಳ್ಕೊಳೋ ಎಜುಕೇಶನ್ ಅಲ್ಲ, ಇದು ಬೇಹದ್ದಿನ ವಿದ್ಯೆ ಆಗಿದೆ ಅಲ್ವಾ? ಸೊ ಬೇಹದ್ದಿನ ವಿದ್ಯೆಯನ್ನ ಅರ್ ಅರಿಯೋದು ಅಥವಾ ಬ್ರಹ್ಮಜ್ಞಾನ ಅಂತ ಲೌಕಿಕದವರು ತುಂಬಾ ಕರೀತಾರೆ. ಆ ತರ ವಿದ್ಯೆಯಲ್ಲಿ ಸಾಧನೆ ಮಾಡೋದು ಅನ್ನೋದು it is not a small thing. So ಆ ತರ ಬಾಬಾ ಅವರು ತಿಳಿಸ್ತಿದ್ದಾರೆ, ಯಾರು ವಿದ್ಯೆಯಲ್ಲಿ ಬುದ್ಧಿವಂತರಾಗಿದ್ದಾರೆ ಮತ್ತೆ ವಿದ್ಯಾರ್ಥಿ ಆ ವಿದ್ಯೆಯಲ್ಲಿ ತೀಕ್ಷ್ಣ ಬುದ್ಧಿಯವರಾಗಿದ್ದಾರೆ ಅಂಥವ್ರಿಗೆ ಗೌರವ ಅಂತೂ ಕೊಡ್ಲೇಬೇಕು. ಮತ್ತೆ ಅಲೆದಾಡುತ್ತಿರುವ ಆತ್ಮಗರಿಗೆ ಮಾರ್ಗವನ್ನು ತಿಳಿಸುವ ಯುಕ್ತಿ ಕೂಡ ನಾವು ಕಂಡುಹಿಡಿಬೇಕು. ಈಗ ಬುದ್ಧಿವಂತರು ಆಗಿರೋರ್ಗೆ ಒಂದು ಈಗ ಅದೊಂದು ಲಕ್ಷಣ ಅಲ್ವಾ, ಪರಮಾತ್ಮ ಕೊಟ್ಟಿರುವ ಒಂದು ಗಿಫ್ಟ್ ಆಗಿದೆ ಅಲ್ವಾ? ಸೊ ಪರಮಾತ್ಮ ನಮ್ಗೆ ಬುದ್ಧಿವಂತಿಕೆಯನ್ನ ಕೊಟ್ಟಿದ್ದಾರೆ ಅಥವಾ ವಿದ್ಯೆಯನ್ನ ಓದು ಓದಿ ಅದನ್ನ ಇಂಟರ್ಪ್ರಿಟ್ ಅರ್ಥ ಮಾಡ್ಕೊಳೋ ಒಂದು ಬುದ್ಧಿ ಆ ಅನ್ನ ಕೊಟ್ಟಿದ್ದಾರೆ ಅಂದಾಗ ಆ ಬುದ್ಧಿಯನ್ನ ನಾವು ಯಾವ ಕಡೆಗೆ ಯೂಸ್ ಮಾಡ್ಬೇಕು ಅಂತ ಕೂಡ ಬಾಬಾ ತಿಳಿಸ್ತಿದ್ದಾರೆ. ಯಾರು ಅಲ್ದಾಡ್ತಿರುವಂತಹ ಆತ್ಮಗಳಿದ್ದಾರೆ ಅವ್ರನ್ನ ಹೇಗೆ ಬಾಬಾ ಜ್ಞಾನವನ್ನ ಅವ್ರಿಗೆ ತಿಳಿಸ್ಬೇಕು ಅಂತ ಯುಕ್ತಿಯನ್ನು ರಚನೆ ಮಾಡ್ಬೇಕು, ಮತ್ತೆ ಎಲ್ಲರ ಕಲ್ಯಾಣವನ್ನ ಮಾಡ್ಬೇಕು. ಸೊ ನನಗೆ ಒಳ್ಳೆ ಬುದ್ಧಿ ಸಿಕ್ಕಿದೆ ಅಂತ ನಾವು ನಮ್ಮ ಒಂದು ಕಲ್ಯಾಣದ ಬಗ್ಗೆನೇ ಯೋಚನೆ ಮಾಡಿ ಇಗೋದಲ್ಲ. ಸೊ ನೆಕ್ಸ್ಟ್ ಲೆವೆಲ್ ಏನು ನೆಕ್ಸ್ಟ್ ಲೆವೆಲ್ ಏನು ಅಂದ್ರೆ ಅಲದಾಗ್ತಿರುವ ಆತ್ಮಗಳಿಗೆ ನಾವು ಬಾಬನ ಪರಿಚಯ ಕೊಡೋದು. ಆ ಸೊ ಇದೇ ನೆಕ್ಸ್ಟ್ ಲೆವೆಲ್ ಸೇವೆ ನಾವು ಮಾಡ್ಬೇಕಾಗಿರೋದು ಅಂತ ತಿಳಿಸ್ತಿದ್ದಾರೆ. ವರದಾನ ಆಗಿದೆ, ತಮ್ಮ ಮಹತ್ವಿಕೆ ಹಾಗೂ ಕರ್ತವ್ಯವನ್ನು ತಿಳಿದವರು ಸದಾ ಜಾಗೃತ ಜ್ಯೋತಿ ಭವ. ಸೊ ತಮ್ಮ ಮಹತ್ವಿಕೆ ಮತ್ತೆ ಕರ್ತವ್ಯವನ್ನು ತಿಳಿದಿರೋರು ಸದಾ ಜಾಗೃತಿ ಜ್ಯೋತಿಯಾಗಿ ಇರಬೇಕು ಅಂತ ತಂದೆಯವರು ತಿಳಿಸ್ತಿದ್ದಾರೆ.
ಆ, ನೀವು ಮಕ್ಕಳು ಜಗತ್ತಿನ ಜ್ಯೋತಿ ಆಗಿ ಆಗಿರುವಿರಿ. ತಮ್ಮ ಪರಿವರ್ತನೆಯಿಂದ ವಿಶ್ವದ ಪರಿವರ್ತನೆ ಮಾಡಬೇಕಾಗಿದೆ. ಅದರಿಂದ ಕಳೆದು ಹೋದದ್ದು ಕಳೆದು ಹೋಯಿತೆಂದು ತಿಳಿದು ತಮ್ಮ ಮಹತ್ವಿಕೆ ಹಾಗೂ ಕರ್ತವ್ಯವನ್ನು ಅರಿತು ಸದಾ ಜಾಗೃತ ಜ್ಯೋತಿಯಾಗಿ. ನಮಗೆ ತಂದೆಯವರು ತಿಳಿಸ್ತಿದ್ದಾರೆ, ನೀವು ಕೋಟ್ಯಾದಿ ಕೋಟಿ ಆತ್ಮಗಳಲ್ಲಿ ಕೆಲವೇ ಆತ್ಮಗಳಿಗೆ ಪರಮಾತ್ಮನ ಜ್ಞಾನ ಸಿಕ್ಕಿದೆ ಅಲ್ವಾ? ಸೊ ಅಂತಹ ಶ್ರೇಷ್ಠ ಜ್ಞಾನ ನಮ್ಗೆ ಪ್ರಾಪ್ತಿ ಆಗಿರೋ ಕಾರಣ ನಾವು ಸ್ವಯಂನ ಕಲ್ಯಾಣ ಕೂಡ ಮಾಡ್ಬೇಕು ಮತ್ತೆ ಅನ್ಯರ ಕಲ್ಯಾಣ ಕೂಡ ಮಾಡ್ಬೇಕು. ಸೊ ಅದಕ್ಕೆ ನಾವು ಜ ಜಗತಿ ಜ್ಯೋತ್ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಅಂದ್ರೆ ಬೇರೆಯವರಿಗೆ ಮಾರ್ಗದರ್ಶನವನ್ನ ತೋರಿಸುವುದು ಅಥವಾ ತಂದೆಯ ಪರಿಚಯವನ್ನ ಕೊಡುವುದಕ್ಕೆ ನಾವು ನಿಮಿತ್ತ ಅನ್ನುವ ಭಾವನೆಯಲ್ಲಿ ನಾವು ವಿಶ್ವದ ಪರಿವರ್ತನೆಯನ್ನ ಮಾಡ್ಬೇಕು. ಅದರಿಂದ ಕಳೆದು ಹೋದದ್ದು ಕಳ್ ಸೊ ಅದರಿಂದ ತಂದೆಯವರು ಏನ್ ತಿಳಿಸ್ತಿದ್ದಾರೆ, ಏನೇನೆಲ್ಲ ನಗದೋಗಿದೆ ನಿಮ್ ಜೀವನದಲ್ಲಿ ಅದು ಡ್ರಾಮಾ ಅನುಸಾರ ಫಿಕ್ಸ್ ಆಗಿರೋದು. ನಮ್ಮ ಕರ್ಮ ಬಂಧನದ ಅನುಸಾರ, ಡ್ರಾಮಾ ಅನುಸಾರ ಅದೆಲ್ಲ ಫಿಕ್ಸ್ ಆಗಿದೆ. ನಮ್ಮ ಕ್ಯಾರೆಕ್ಟರ್ ಮುಂಚೆ ಹೇಗಿತ್ತು ತಂದೆಯ ಮಕ್ಕಳಾಗೋಕ್ಕಿಂತ ಮುಂಚೆ, ಅಥವಾ ನಮ್ಮ ಜೀವನದಲ್ಲಿ ಪರಿಸ್ಥಿತಿಗಳು ಹೇಗಿತ್ತು ಅನ್ನೋದು ಆ ಪ್ರಭಾವದಲ್ಲಿ ಬರ್ಬೇಕಿ. ಸೊ ಈಗ ಬಾಬಾ ಅವ್ರು ಹೇಳ್ತಾರಲ್ವಾ, ಪುನರ್ಜನ್ಮ ನಮ್ಗೆ ಅಂತ. ಅಂದ್ರೆ ಇದೊಂದು ಹೊಸ ಜನ್ಮದ ಲೆಕ್ಕ ಅಲ್ವಾ ತಂದೆ ಮಕ್ಕಳಾದ್ಮೇಲೆ ನಾವು. ಸೊ ಅದಕ್ಕೆ ಕಳ್ದೋಗಿರೋದನ್ನ ಅದನ್ನ ನೆನ್ಸ್ಕೋಬೇಕಿ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ನೀವು ಸೆಕೆಂಡ್ ನಲ್ಲಿ ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಮಾಡಬಲ್ಲಿರಿ. ಕೇವಲ ಅಭ್ಯಾಸ ಮಾಡಿ ಈಗೀಗ ಕರ್ಮಯೋಗಿ, ಈಗೀಗ ಕರ್ಮಾತೀತ ಸ್ಥಿತಿ. ಹೇಗೆ ನಿಮ್ಮ ರಚನೆಯಾದ ಆಮೆ ಸೆಕೆಂಡಿನಲ್ಲಿ ತನ್ನ ಎಲ್ಲಾ ಅಂಗಗಳನ್ನು ಸಂಕುಚಿತಗೊಳಿಸಿಕೊಳ್ಳುವುದು, ಅದೇ ರೀತಿ ನೀವು ಮಾಸ್ಟರ್ ರಚಯಿತ. ಸಂಕುಚಿತಗೊಳಿಸುವ ಶಕ್ತಿ ಶಕ್ತಿಯ ಆಧಾರದಿಂದ ಸೆಕೆಂಡಿನಲ್ಲಿ ಸರ್ವ ಸಂಕಲ್ಪಗಳನ್ನು ಸಮಾವೇಶ ಮಾಡಿಕೊಂಡು ಒಂದು ಸಂಕಲ್ಪದಲ್ಲಿ ಸ್ಥಿತರಾಗಬೇಕು. ಸೊ ಬಾಬಾ ಅವರು ಇಲ್ಲಿ ತಿಳಿಸ್ತಿದ್ದಾರೆ, ಆ ನಾವು ಈ ವಿಶ್ವದ ಸೇವೆ, ಸ್ವಪರಿವರ್ತನೆ ಮತ್ತೆ ವಿಶ್ವದ ಪರಿವರ್ತನೆ ಮಾಡೋದಕ್ಕೆ ಫಸ್ಟ್ ಪಾಯಿಂಟ್ is ಕಳ್ದೋಗಿರೋದನ್ನ ನೆನ್ಸ್ಕೋಬಾರ್ದು. ಅದಕ್ ಅದರಲ್ಲಿ ನಮ್ಮ ಎನರ್ಜಿ ಮತ್ತೆ ಟೈಮ್ ಅನ್ನ ನಾವು ವೇಸ್ಟ್ ಮಾಡಬಾರ್ದು. ಮತ್ತೆ ಇನ್ನೊಂದು ಬಾಬಾ ಅವ್ರು ಹೇಳ್ತಿದ್ದಾರೆ, ಇನ್ನೊಂದು ಯುಕ್ತಿ ತಿಳಿಸ್ತಿದ್ದಾರೆ. ಹ್ಮ್ ಒಂದು ಅಭ್ಯಾಸ ಮಾಡೋಕೆ ಹೇಳ್ತಿದ್ದಾರೆ. ಏನದು? ಕರ್ಮಾತಿ ಕರ್ಮ ಮಾಡುವಾಗ ಕರ್ಮದ ಆಧಾರದಲ್ಲಿ ನಮ್ಗೆ ಸಂಕಲ್ಪಗಳು ಬರುತ್ತೆ. ಇದು ಹೇಗೆ ಈ ಕಾರ್ಯ ನಗಿಬೇಕು, ಆಮ್ ಯಾರೆಲ್ಲ ಯಾರೆಲ್ಲರನ್ನ ನಾವು ಜೊತೆ ಮಾಡ್ಕೊಂಡು ಈ ಕಾರ್ಯ ಮಾಡ್ಬೇಕು, ಅಥವಾ ಯಾವ ಟೈಮಲ್ಲಿ ಸ್ಟಾರ್ಟ್ ಮಾಡ್ಬೇಕು, ಹೇಗೆ ಎಕ್ಸಿಕ್ಯೂಟ್ ಮಾಡ್ಬೇಕು, ಈ ತರ ಸುಮಾರು ಸಂಕಲ್ಪಗಳು ಬರುತ್ತೆ. ಸೊ ಕರ್ಮ ಮಾಡುವಾಗ ಸಂಕಲ್ಪಗಳನ್ನ ರಚನೆ ಮಾಡ್ತೀವಿ. ಕರ್ಮ ಆಗಿದ್ಮೇಲೆ ಆ ಸಂಕಲ್ಪಗಳನ್ನ ನಾವು ಸ್ಟಾಪ್ ಮಾಡೋದು ನಮ್ದೇ ಕರ್ತವ್ಯ. ಯಾಕಂದ್ರೆ ನಾವೇ ಕ್ರಿಯೇಟರ್ಸ್ ಆಫ್ that ಥಾಟ್ಸ್ ಅಲ್ವಾ. ಸೊ ಕರ್ಮ ಆಯ್ತು, ಆಮೇಲೆ ಕರ್ಮಾತೀತ ಸ್ಥಿತಿಗೆ ಹೋಗ್ಬೇಕು ಹೋಗ್ಬೇಕು. ಸೊ ಆ ಸಂಕಲ್ಪಗಳು ಮತ್ತೆ ಪುನರಾವೃತ್ತಿ ಆಗ್ಬಾರ್ದು. ಮತ್ತೆ ನಾವ್ ಅದನ್ನೇ ನೆನ್ಸ್ಕೊಳೋದು, ಆ ಕೆಲ್ಸ ಸರಿಯಾಗಿ ಆಯ್ತೋ ಇಲ್ವೋ, ಇವ್ರು ಮಾಗಿದ್ರೋ ಇಲ್ವೋ, ಅದು ಎಲ್ಲರಿಗೂ ತಲುಪ್ತೋ ಇಲ್ವೋ, ಆ ಈ ತರ ನಾವು ಅದರ ರಿಲೇಟೆಡ್ ಕರ್ಮದ ರಿಲೇಟೆಡ್ ಸಂಕಲ್ಪಗಳನ್ನ ಮಾಡದೆ ಕರ್ಮ ಆ ಸಂಕಲ್ಪಗಳನ್ನ ಸ್ಟಾಪ್ ಮಾಡಿ ಕರ್ಮಾತೀತ ಸ್ಥಿತಿಯಲ್ಲಿ ಇರಬೇಕು ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಬಾಬಾ ಅವರು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಹೇಗೆ ನಿಮ್ಮ ರಚನೆಯಾದ ಆಮೆ ತನ್ನ ಆರ್ಗನ್ಸ್ ನ ಆಚೆ ಬಿಡುತ್ತೆ ಅಲ್ವಾ, ಶೆಲ್ಲಿಂದ ಆಚೆಗೆ ತರುತ್ತೆ, ತಲೆ ಕಾಲು ಕೈನ ತಂದು ಅದೇನ್ ಕಾರ್ಯ ಮಾಡ್ಬೇಕು ಮಾಡುತ್ತೆ. ಅದು ಕಾರ್ಯ ಮುಗೀತು, ಆಮೇಲೆ ಏನ ಏನ್ ಮಾಡುತ್ತೆ, ಅದು ತಲೆಯನ್ನ ಒಳಗೆ ಕಾಲು ಕೈಗಳನ್ನ ಶೆಲ್ ಒಳಗೆ ತಗೊಂಡ್ಬಿಡುತ್ತಲ್ಲ. ಸೊ ಈ ತರ ಮಾಡಿದಾಗ ಅದು ಆ ಅದು ಆ ಎಕ್ಸಾಂಪಲ್ ನ ತಂದೆಯವರು ನಮ್ಗೆ ಕಂಪ್ಯಾರಿಸನ್ಗೆ ಕೊಡ್ತಿದ್ದಾರೆ. ನೀವು ಮಾಸ್ಟರ್ ರಚಯಿತ ಆಗಿದ್ದೀರಾ, ನೀವು ಸಂಕಲ್ಪಗಳನ್ನೆಲ್ಲ ಸಮಾ ಸಮಾವೇಶ ಮಾಡಿಕೊಂಡು ಒಂದು ಸಂಕಲ್ಪದಲ್ಲಿ ಇರಲು ಸಾಧ್ಯ ಇಲ್ವಾ ಅಂತ ಕೇಳ್ತಿದ್ದಾರೆ. ಸೊ ಈಗ ಈಗ ಕರ್ಮ ಮಾಡುವಾಗ ಅನೇಕ ಸಂಕಲ್ಪಗಳು ಬರುತ್ತೆ. ಕರ್ಮ ಆಗಿದ್ಮೇಲೆ ನಾವು ಕರ್ಮಾತೀತ ಆಗ್ಬೇಕು. ಕರ್ಮ ಆಗಿದ್ಮೇಲೆ ಕರ್ಮಾತೀತ ಸ್ಥಿತಿಯಲ್ಲಿ ಇರಬೇಕು. ಕರ್ಮಾತೀತ ಸ್ಥಿತಿಯಲ್ಲಿರೋದು ಅಂದ್ರೆ ಝೀರೋ ಸಂಕಲ್ಪ ಅಂತ ಅಲ್ಲ. ಬಾಬಾ ಅವರು ಇಲ್ಲಿ ಕ್ಲಿಯರ್ ಆಗಿ ತಿಳಿಸಿದ್ದಾರೆ, ಒಂದೇ ಸಂಕಲ್ಪದಲ್ಲಿ ಸ್ಥಿತರಾಗ್ಬೇಕು. ಕರ್ಮ ಆಯ್ತು, ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತಿಯಲ್ಲಿ ಬಂದಾಗ ಒಂದೇ ಸಂಕಲ್ಪದಲ್ಲಿ ಸ್ಥಿತ ಆಗ್ಬೇಕು. ಈಗ ಬಾಬಾ ಅವರು ಅನೇಕ ಸ್ವಮಾನಗಳನ್ನ ಕೊಟ್ಟಿದಾರಲ್ವಾ, ಆ ಸ್ವಮಾನಗಳನ್ನ ಯೂಸ್ ಮಾಡ್ಕೋಬಹುದು. ಹಾಗೆ ನಾವು ಆ ಸ್ಥಿತಿಯನ್ನ ಸೆಟ್ ಮಾಡ್ಕೋಬೇಕು ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಸ್ಲೋಗನ್ ಆಗದೆ ಆಗಿದೆ, ಲವಲೀನ ಸ್ಥಿತಿಯ ಅನುಭವ ಮಾಡಬೇಕಾದರೆ ಸ್ಮೃತಿ ವಿಸ್ಮೃತಿಯ ಯುದ್ಧ ಸಮಾಪ್ತಿ ಮಾಡಿ. ಸ್ಲೋಗನ್ ಅಲ್ಲಿ ತಂದೆಯವರು ತಿಳಿಸ್ತಿದ್ದಾರೆ, ನಿರಂತರ ತಂದೆಯ ಜೊತೆ ಲವಲೀನ ಸ್ಥಿತಿಯ ಅನುಭವ ಮಾಡ್ಬೇಕು ಅಂದ್ರೆ ಸ್ಮೃತಿ ವಿಸ್ಮೃತಿ ಅಂದ್ರೆ ನಾನು ಆತ್ಮ ಅನ್ನುವ ಸ್ಮೃತಿ, ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅದನ್ನ ಮರ್ತೋದ್ರೆ ವಿಸ್ಮೃತಿ, ಅಂದ್ರೆ ನಾನು ಆತ್ಮ ಅನ್ನೋದು ಮರ್ತೋಗ್ಬಿಟ್ಟು ರೋಲ್ ಕಾನ್ಶಿಯಸ್, ಬಾಡಿ ಕಾನ್ಶಿಯಸ್ ಅಥವಾ ವರ್ಕ್ ಕಾನ್ಶಿಯಸ್ ಅಲ್ಲಿ ನಾವೇನ್ ಬಂದ್ಬಿಡ್ತೀವಿ ಅದು ವಿಸ್ಮೃತಿ. ಇಂತಹ ಒಂದು ಯುದ್ಧವನ್ನ ಸಮಾಪ್ತಿ ಮಾಡಿ ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಅದಕ್ಕೆ ಮಾಲೀಕನ ಮುಂದೆ ಸದಾ ನಾನು ಆತ್ಮನು ಪ್ರತ್ಯಕ್ಷನಾಗಿದ್ದೇನೆ. ನಮಗೆ ತಂದೆ ಮಾಲೀಕರು, ಅವ್ರ ಮುಂದೆ ಸದಾ ನಾನು ಹಾಜಿ ಬಾಬಾ ಅಂತ ಪ್ರತ್ಯಕ್ಷ ಆಗಿರ್ತೀನಿ, ಸದಾ ಇದೇ ಕಂಬೈನ್ ರೂಪದಲ್ಲಿ ರೀ ಅಂತ ತಿಳಿಸ್ತಿದ್ದಾರೆ. ಸೊ ಈಗ ತಂದೆ ನಾನು ಇಬ್ರು ಕಂಬೈನ್ ರೂಪದಲ್ಲಿದ್ದು ಬಾಬನ್ ಮುಂದೆ ಸದಾ ಹಾಜಿ ಅಂತ ಇದ್ದಾಗ ತಂದೆ ನಮ್ಮ ಮೂಲಕ ಕರ್ತವ್ಯವನ್ನ ಮಾಡಿಸ್ತಾರೆ. ಸೊ ಆ ಕಾರ್ಯಗಳು ಚೆನ್ನಾಗಿ ನಗೀತಿರುವಾಗ ನಮ್ಗೆ ಅಭಿಮಾನ ಕೂಡ ಬರಬಾರ್ದು. ನಾನು ತಂದೆಯ ಜೊತೆ ಕಂಬೈನ್ ಸ್ವರೂಪ ಆಗಿದ್ದೆ, ಅದಕ್ಕೆ ಈ ಕಾರ್ಯ ಎಷ್ಟೊಂದು ಚೆನ್ನಾಗಾಯ್ತು ಅನ್ನುವ ಒಂದು ಅಭಿಮಾನ ಕೂಡ ಬರಬಾರ್ದು. ಆ ತರ ಎಚ್ಚರಿಕೆಯಿಂದ ತಂದೆಯ ಜೊತೆ ಕಂಬೈನ್ ಸ್ವರೂಪವಾಗಿ ಎಲ್ಲದರಲ್ಲಿ ವಿಜಯ ಪಡೆಯಲು ಸಾಧ್ಯ. ಓಂ ಶಾಂತಿ.
ನಾನು ನಿರಂತರ ಹೊಳೆಯುತ್ತಿರುವ ಜ್ಯೋತಿಯಾಗಿದ್ದೇನೆ. ಈ ಶರೀರವನ್ನು ಧಾರಣೆ ಮಾಡಿ ನಾನು ಆತ್ಮ ಶ್ರೇಷ್ಠ ಪಾತ್ರವನ್ನು ಆಗುತ್ತಿದ್ದೇನೆ. ಈ ಶ್ರೇಷ್ಠ ಪಾತ್ರವನ್ನು ಆಗಿಸುತ್ತಿರುವರು ಪರಮಾತ್ಮ ತಂದೆ. ನಾನು ನಿಮಿತ್ತ ಆಗಿ ಈ ಶರೀರವನ್ನು ಧಾರಣೆ ಮಾಡಿ ಪರಮಾತ್ಮನ ಇನ್ಸ್ಟ್ರುಮೆಂಟ್ ಆಗಿ ಕರ್ತವ್ಯವನ್ನು ಮಾಡುತ್ತಿದ್ದೇನೆ. ನಾನು ಆತ್ಮ ನನ್ನ ಈ ಪ್ರಯಾಣದಲ್ಲಿ ನಾನು ನಿಮಿತ್ತ ಅನ್ನುವ ಭಾವನೆಯನ್ನ ಮರೆತು ನಾನೇ ಎಲ್ಲವನ್ನೂ ಮಾಡುತ್ತಿದ್ದೇನೆ, ನನ್ನದೇ ಇದು ಕರ್ತವ್ಯ ಎನ್ನುವ ಹೊರೆಯನ್ನು ಹೊರೆತು ನಿಜವಾದ ಸತ್ಯ ಪರಿಚಯವನ್ನು ಮರೆತು ಅಲಿಯುತ್ತಿದ್ದ ಸಮಯದಲ್ಲಿ ನನ್ನ ತಂದೆ ಬಂದು ನನ್ನನ್ನು ಜಾಗೃತ ಮಾಡಿದ್ದಾರೆ. ಜ್ಞಾನದ ಆಧಾರದಿಂದ ನನ್ನ ಅಸ್ತಿತ್ವವನ್ನು ನಾನು ಈಗ ಅರಿತಿದ್ದೇನೆ. ನಾನು ಆತ್ಮ ಈ ಕರ್ಮಕ್ಷೇತ್ರದಲ್ಲಿ ಪ್ರತಿಯೊಂದು ಅನುಭವವನ್ನು ನೋಡುತ್ತಾ ಸವಿಯುತ್ತಾ ಜೀವನವನ್ನು ಸಾಗಿಸುವುದು ಶ್ರೇಷ್ಠ ಕರ್ತವ್ಯವನ್ನು ಕ್ರಮಾನುಸಾರ ಮಾಡುತ್ತಿದ್ದೇನೆ ಎನ್ನುವ ಸತ್ಯವಾದ ಜ್ಞಾನವನ್ನು ಅರಿತು ಕರ್ಮ ಬಂಧನದಿಂದ ಮುಕ್ತಿಯನ್ನು ಹೊಂದಿದ್ದೇನೆ. ಇದಕ್ಕಾಗಿ ತಂದೆಯವರು ಹೇಳಿಕೊಟ್ಟ ಯುಕ್ತಿ ಸ್ವಮಾನವನ್ನು ಧಾರಣೆ ಮಾಡುವುದು. ಪಾಸಿಟಿವ್ ಅಫರ್ಮೇಷನ್ಸ್ ಇಂದ ನನ್ನ ಸಬ್ ಕಾನ್ಷಿಯಸ್ ಮೈಂಡಲ್ಲಿ ನ್ಯೂರಾನ್ಸಿನ ಚಾರ್ಜಿಂಗ್ ಆಗುತ್ತಿದೆ, ರೀವೈರಿಂಗ್ ರೀಪ್ರೋಗ್ರಾಮಿಂಗ್ ಆಗುತ್ತಿದೆ. ಸ್ವಮಾನದ ಅಭ್ಯಾಸದಿಂದ ನಾನು ನನ್ನ ಕರೆಂಟ್ ಸ್ಥಿತಿಯನ್ನು ಹೆಚ್ಚಿಸಿಕೊಳ್ಳುವುದು ಅಲ್ಲದೆ ನನ್ನ ಭವಿಷ್ಯತ್ತನ್ನು ರೂಪಿ ರೂಪಿಸಿಕೊಳ್ಳುತ್ತಿದ್ದೇನೆ. ಇಂಥ ಶ್ರೇಷ್ಠವಾದ ಜ್ಞಾನ ಅಥವಾ ವಿಧಾನವನ್ನು ಹೇಳಿಕೊಟ್ಟ ಪರಮಾತ್ಮನಿಗೆ ಪದಮ ಪದಮ ಧನ್ಯವಾದಗಳು. Thank you Baba. Om Shanti, Om Shanti, Om Shanti.